ಎಲ್ರಿಗೂ ನಮಸ್ಕಾರ. ಇವತ್ತು ಬಂದೇವು ನಾವು ಬೆಂಗಳೂರಿಗೆ. ಆದ್ರೆ ನನ್ನ ಗಾಡಿಯಲ್ಲಿ ಬಂದಿಲ್ಲ, ನಮ್ಮ ದೋಸ್ತನ ಗಾಡಿ ತೊಗೊಂಡು ಬಂದೇವ. ಆ್ಯಂಡ್ ದೋಸ್ತ್ ಕೂಡ ಹೋಗೋಣಂದ ಬೆಂಗಳೂರಿಗೆ, ಕೆಲಸ ಇತ್ತು ದೋಸ್ತಂದ, ಅದಕ್ಕಾಗಿ ದೋಸ್ತನು ಬಂದಾನ. ಆ್ಯಂಡ್ ನಾವು ಕೂಡ ಬಂದೇವ. ಸೊ ಪ್ರತಿ ಸಲ ನಾನು ಡಿಸೈರ್ ತರ್ತಿದ್ದೆ, ಬಟ್ ಈ ಸಲ ನಾನು ಡಿಸೈರ್ ತಂದಿಲ್ಲ. ಆ್ಯಂಡ್ ನಮ್ಮ ದೋಸ್ತನ ಗಾಡಿ ಇವಾಗ ಹೊಸದಾಗಿ ತೊಗೊಂಡಾನ. ಓಲಾ ಊಬರ್ ಮಾಡ್ಬೇಕಂತ ಬೆಂಗಳೂರಿಗೆ ಏನೋ ಕನಸು ಕಟ್ಕೊಂಡು ಬಂದಾನ. ಅಣ್ಣಾಗ ಒಳ್ಳೇದಾಗಲಿ, ಆಲ್ the best. ಯಾಕಂದ್ರೆ ನಾವೆಲ್ಲರೂ ಮುಂದೆ ಹೋಗಿವಿ ಅಂತ ಜಾಸ್ತಿ ಇದು ಮಾಡಬಾರ್ದು, ಹಠ ತೊಡು ಅಂದ್ರೆ ಜಾಸ್ತಿ ಓವರ್ ಮಾಡಬಾರ್ದು. ಸೊ ಅದರಿಂದ ಪಾಪ ಅವನಿಗೂ ಒಂದು ಲೆವೆಲ್ ಬರಲಿ, ಆಲ್ the best, ಒಳ್ಳೇದಾಗಲಿ ಅಂತ ನಾನು ಅವನಿಗೆ ಹೇಳ್ತೀನಿ. ಸೊ ನಮ್ಮ ದೋಸ್ತ ನಾನು ತೋರಿಸ್ತೀನಿ ನೋಡ್ರಿ. ಇವನೇ ನಮ್ಮ ದೋಸ್ತ್ ರೀ. ಹಾಯ್ ಬಾಯ್ ಮಾಡಾಕತ್ತ ನೋಡ್ರಿ. ಹೊಸ ಗಾಡಿ ತಗೊಂಡ್ ಬಂದಾನ್ರಿ. ಟೋಟಲ್ ಅಣ್ಣ ಎಷ್ಟು ಬಿತ್ರಿ ಗಾಡಿಗೆ ರೀ?
3.70 ರೀ.
3.70 ಅಂದ್ರೆ 3,70,000 ರೂಪಾಯಿ ಐತ್ರಿ. 2.5 ಲಕ್ಷ ಲೋನ್ ಮಾಡ್ಯಾನ, ಉಳ್ಕಿದ್ದೆಲ್ಲ ಡೌನ್ ಪೇಮೆಂಟ್ ಮಾಡ್ಯಾನ ರೀ. ಆ್ಯಂಡ್ ಇದೆ ನೋಡ್ರಿ ಗಾಡಿ ಅಣ್ಣ. ಆ್ಯಂಡ್ ನಾವು ಫೈನಲಿ ಜಸ್ಟ್ ಎಲ್ಲಿದ್ದೀವಿ ಅಂದ್ರೆ
ಬೆಂಗಳೂರು ಟೌನ್.
ಬೆಂಗಳೂರು ಟೌನಲ್ಲಿ ಇದೀವಿ. ಜಸ್ಟ್ ಒಂದು ತಾಸೊಳಗೆ ರೀಚ್ ಆಗ್ತೀವ. ಅಲ್ಲಿ ತನಕ ವೇಟ್ ಮಾಡ್ರಿ.
ಟೌನ್ ರಸ್ತೆ.
ಫೈನಲಿ ನೆಲಮಂಗ್ಲ ಟೋಲ್ ಹತ್ರ ಅದೇವ್ರಿ. ಆ್ಯಂಡ್ ಇಲ್ಲಿ ನೋಡ್ರಿ, ನೆಲಮಂಗ್ಲ ಟೋಲ್ ಅಂತ ಹಾಕ್ಯಾರ. ಇದೇ ನೋಡ್ತಿರ್ಬೋದು, ಟ್ರಾಫಿಕ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ನೋಡ್ರಿ. ನೀವು ನೋಡ್ತಿರ್ಬೋದು ಟ್ರಾಫಿಕ್ ಯಾವ ಥರ ಇದೆ ಅಂತ. ಸೊ ನಾವು ಡ್ರೈವಿಂಗ್ ಮಾಡಕತ್ತೇವ, ಬನಶಂಕರಿ ಕಡೆ ಹೊಂಟೇವಿ ಇವಾಗ. ರೂಮ್ ನಮ್ದು ಬನಶಂಕರಿ ಕಡೆ ಇರೋದು. ನೋಡ್ರಿ ಟ್ರಾಫಿಕ್ ಯಾವ ಥರ ಇದೆ ಟ್ರಾಫಿಕ್ ಅಂತ ನೋಡ್ತಿರ್ಬೋದು. ಆ್ಯಂಡ್ ನಾವಾದ್ರೂ ಸೀಟ್ ಬೆಲ್ಟ್ ಹಾಕೊಂಡ ಜಬರ್ದಸ್ತ್ ಕೂತೇವ. ಈ ಥರ ಟ್ರಾಫಿಕ್ ಇರ್ತದೆ ಬೆಂಗಳೂರೊಳಗೆ. ಇನ್ನೂ ನಿದ್ದೆ ಅಂದ್ರೆ ಕಣ್ಣಾಗಿಂದ ಹೋಗೇ ಇಲ್ಲ, ಹೋಗಿ ನಿದ್ದೆ ಮಾಡ್ಬೇಕು ರೂಮ್ದಾಗ. ಸೊ ಎಲ್ರಿಗೂ ಅಲ್ಲಿ ತನಕ ವೇಟ್ ಮಾಡ್ರಿ. ಇವತ್ತು ಭಾಳ ತಿರ್ಗಾಡೋದದ್ರಿ, ಇಡೀ ಬೆಂಗಳೂರು ತಿರ್ಗಾಡೋದದ್ರಿ. ಬಾಯ್. ಸೊ ನೋಡ್ತಿರ್ಬೋದು ರೋಡ್ ಎಲ್ಲ ಖಾಲಿ ಖಾಲಿ, ಯಾಕಂದ್ರೆ ಇದು ಸಿಟಿ ಒಳಗಿನ ರೋಡ್ ಅಲ್ಲ, ಹೊರಗಿನ ರೋಡ್ ಐತಿ. ಸೊ ಇದು ಸಿಟಿ ಒಳಗಿನ ರೋಡ್ ಅಲ್ಲ, ಪೂರ್ತಿ ಖಾಲಿ ಖಾಲಿ ಅದ. ಈ ತರ ರೋಡ್ ಪ್ರತಿಯೊಂದು ಏರಿಯಾದಾಗ ಆದ್ರೆ ನಮ್ಮ ಕ್ಯಾಬ್ ಚಾಲಕರು ಹೊಟ್ಟೆ ತುಂಬಕ್ಕೆ ತುಂಬಾ ಉಪಯುಕ್ತ ಆಗುತ್ತೆ. ಸೊ ಆದಷ್ಟು ಬೇಗ ನಮ್ಮ ಬೆಂಗಳೂರು ಅಲ್ಲಿ ಆ ಥರ ರೋಡ್ ಆಗ್ಬೇಕಂತ ನಮ್ಮ ಆಸೆ ಇದೆ. ಸೊ ಎಲ್ರಿಗೂ ಆಲ್ the best cab ಚಾಲಕರಿಗೆ. ಬಾಯ್. ಸೊ ಫ್ರೆಶ್ ಅಪ್ ಗಿಶಪ್ ಎಲ್ಲ ಆಗ್ಯಾವ. ಆ್ಯಂಡ್ ನಮ್ಮ ಅಣ್ಣ ಕೂಡ ಫ್ರೆಶ್ ಅಪ್ ಆಗ್ಯಾನ ನೋಡ್ರಿ. ಅಣ್ಣ ಫುಲ್ ಫುಲ್ ಎಂಜಾಯ್ ಒಳಗೆ ಫ್ರೆಶ್ ಅಪ್ ಆಗ್ಯಾನ. ಆ್ಯಂಡ್ ನಾವು ಹೊಂಟೀವಿ ಇವಾಗ ಜಸ್ಟ್ ಮೆಜೆಸ್ಟಿಕ್ ಕಡೆ. ಹೆಂಗೆ ಏನಾಗ್ತದ ಮುಂದಿನ ಬ್ಲಾಗ್ ಒಳಗೆ ತೋರಿಸ್ತೀನಿ ನೋಡ್ರಿ. ಮುಂದಿನ ಬ್ಲಾಗ್ ಅಂದ್ರೆ ಮುಂದಿನ ಪಾರ್ಟ್ ಒಳಗೆ ತೋರಿಸ್ತೀನಿ. ಸೊ ಎಲ್ರಿಗೂ ಅಲ್ಲಿ ತನಕ ಹಬ್ಬ ಬಾಯ್. ನಾವು ಇವತ್ತು ಎಲ್ಲಿಗೆ ಹೊಂಟೀವಪ್ಪ ಅಂದ್ರೆ ಒಂದು ಕಂಪ್ನಿ ಪ್ರಮೋಷನ್ ಐತಿ, ಆ ಪ್ರಮೋಷನ್ಗೋಸ್ಕರ ಹೊಂಟೇವ. ಆ್ಯಂಡ್ ಎಲ್ಲ ರೆಡಿ ಗಿಡಿ ಅದ. ಆ್ಯಂಡ್ ಇವಾಗ ಹೊಂಟೇವ ಕಾರ್ ಕಡೆ, ಗಾಡಿ ಕಡೆ ಬಂದೇವ. ಆ್ಯಂಡ್ ಇದು ನೋಡ್ರಿ ಗಂಟೆ ಎಷ್ಟು ಚಂದ ಅದ್ರಿ, ಸರ್ಕೆ ಗಂಟೆ ಬಾರಿಸ್ತದ. ಇದೇ ನೋಡ್ರಿ ನಮ್ಮ ಗಾಡಿ. ಸೊ ಗಾಡಿ ಕಡೆ ಬಂದೇವ.
ಸೊ ಫೈನಲಿ ಹೊಂಟೀನಿ, ಆದ್ರೆ ಫುಲ್ ಮಳೆ ಬರಾಕತ್ತದ. ಸೊ ಒಂದು ನಿಮಿಷ ನೋಡ್ರಿ, ನೀವು ಕೂಡ ಮಳೆ ನೋಡ್ರಿ, ಫುಲ್ ಬರಾಕತ್ತದ. ಆ್ಯಂಡ್ ನಾವು ಇವಾಗ ಜಸ್ಟು ಆಫೀಸ್ 3 ಕಿಲೋಮೀಟ್ರ್ ಇದೆ ಇನ್ನು. ಸೊ ಆಫೀಸ್ ಹತ್ರ ಹೋಗಿ ಮತ್ತೆ ನಿಮಗೆ ತೋರಿಸ್ತೀನಿ ವ್ಯೂನ. ಫೈನಲಿ ಆಫೀಸ್ದಾಗ ಬಂದು ಕೂತೇವ, ಆದ್ರೆ ಒಂದು ಸ್ವಲ್ಪ ವೇಟ್ ಮಾಡಕ್ಕೆ ಹೇಳ್ಯಾರ. ಅದರಿಂದ ನಾವು ವೇಟ್ ಮಾಡ್ಕೋದು ಕೂತೇವ.